ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಏನು ಗೊತ್ತಾ, ಫ್ಲಿಪ್ಕಾರ್ಟಲ್ಲಿ ಮೊನ್ನೆ ಸುಮ್ಮನೆ ರ್ಯಾಂಡಮಾಗಿ ನೋಡೋತ್ತಿಗೆ ಒಂದು ಪರ್ಸ್ ನೋಡಿದೆ. ನನಗೆ ತುಂಬ ಯೂಸ್ಫುಲ್ಲಾಗಿದೆ ಅನ್ನಿಸ್ತು. ನಾನು ಅದಕ್ಕೆ ಅದನ್ನು ಆರ್ಡ್ರ್ ಮಾಡಿದೆ. ಇವತ್ತು ಬಂತು. ನಾನು ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಯೂಸ್ಫುಲ್ಲಾಗಿದೆ ಅನ್ನೋದು ನಾನು ನಿಮ್ಗೆ ನಿಮಗೆ ತೋರಿಸ್ತೀನಿ. ನಾನು ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಅಂದರೆ ನೈನ್ ಏಯ್ಟಿ, ಅಂದರೆ ಒಂಬೈನೂರ ಎಂಬತ್ತು ರೂಪಾಯಿ ಪೇ ಮಾಡಿದ್ದೀನಿ. ಅಂದರೆ ಇದಕ್ಕೆ ರಿಯಲ್ ಪ್ರೈಸ್ ಬಂದುಬಿಟ್ಟು ಫೈವ್ ತೌಸಂಡ್ ನೈನ್ ಹಂಡ್ರೆಡ್ ಏನೋ ಇದೆ. ಇದೇನೋ ಆಫರ್ ಇತ್ತು ಸೆವೆಂಟಿ ಪರ್ಸೆಂಟು, ಹಾಗಾಗಿ ನನಗೆ ನೈನ್ ಏಯ್ಟಿಗೆ ಸಿಕ್ಕಿದೆ. ಈ ಪರ್ಸು ಹೇಗಿದೆ, ಇದ್ರದ್ದು ಯೂಸೇಬಲ್ ಹೇಗಿದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಪರ್ಸು ನೋಡಿ, ಆಯಿತಾ? ಫುಲ್ಲು ಲೆದರು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಫುಲ್ಲು ಲೆದರ್ ಇದು ನಿಮಗೆ, ಆಯಿತಾ? ಸ್ಟಿಚಸ್ ಎಲ್ಲ ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿದೆ. ಲೆದರ್ ಪರ್ಸು ತುಂಬ ಚೆನ್ನಾಗಿದೆ. ನಾನಿವಾಗ ಓಪನ್ ಮಾಡ್ತೀನಿ ನೋಡಿ. ಇದು ಎಷ್ಟು ಯೂಸ್ಫುಲ್ ಆಗಿದೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ನಿಮ್ಗೆ ಎಷ್ಟು ಯೂಸ್ಫುಲ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಇದು ತುಂಬ ಯೂಸ್ ಆಗುತ್ತೆ, ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ ನೋಡಿ. ನಿಮ್ಮ ಹತ್ರ ಟೂ ತ್ರೀ ಎಷ್ಟು ನಿಮಗೆ ತ್ರೀ ಪಾಸ್ಪೋರ್ಟ್ ಇದ್ದರೂ ಕೂಡ, ತ್ರೀ ಪಾಸ್ಪೋರ್ಟ್ ಇದ್ದರೂ ಕೂಡ ನಿಮಗೆ ತ್ರೀ ಪಾಸ್ಪೋರ್ಟ್ ಇಡೋಕ್ಕೆ ಇಲ್ಲಿ ನಿಮಗೆ ಜಾಗ ಇದೆ ನೋಡಿ. ನೀವಿಲ್ಲಿ ತ್ರೀ ಪಾಸ್ಪೋರ್ಟ್ ಇಡ್ಬೋದು. ಇಲ್ಲಿ ನೋಡಿ ನೋಡಿ ಇನ್ನೂ ಒಂದು ಪಾಸ್ಪೋರ್ಟ್ ಇದ್ರೂ ಇಲ್ಲಿಗೆ ಇಡ್ಬೋದು, ಆಯಿತಾ? ಇಷ್ಟ ಆಯಿತಾ? ಆಮೇಲೆ ನಿಮಗೆ ನಿಮ್ಮ ಹತ್ರ ಚೆಕ್ ಬುಕ್ ಇದೆ ಅಂತ ಇಟ್ಕೊಳ್ಳಿ. ನಿಮ್ಮ ಹತ್ರ ಚೆಕ್ ಬುಕ್ ಇದ್ದರೆ ಚೆಕ್ ಬುಕ್ಕು ಕೂಡ ಎಷ್ಟು ಈಸಿಯಾಗಿ ಇಡ್ಬೋದು. ಇಲ್ಲಿ ಚೆಕ್ ಬುಕ್ಕು ಮತ್ತು ಪಾಸ್ಬುಕ್ಕು ಅದನ್ನು ಕೂಡ ನೀವು ಇಲ್ಲಿ ಇಡ್ಬೋದು ನೋಡಿ. ಇದು ಚೆಕ್ ಬುಕ್ಕು ನೋಡಿ. ಇದ್ರ ಜೊತೆಗಡೆ ನಾನು ಪಾಸ್ಬುಕ್ ಕೂಡ ಇಡ್ತಾ ಇದ್ದೀನಿ ನೋಡಿ. ಪಾಸ್ಬುಕ್ ಕೂಡ ಇದ್ರೊಳಗಡೆ ನೀವು ಇಡ್ಬೋದು. ಎರಡು ನಿಮ್ಮ ಹತ್ರ ಎರಡು ಪಾಸ್ಬುಕ್ಕು, ತ್ರೀ ಪಾಸ್ಬುಕ್ ಎಷ್ಟಿದ್ರೂ ಕೂಡ ನೀವು ಇದರಲ್ಲಿ ಇಡ್ಬೋದು. ಇದು ತುಂಬ ಯೂಸೇಬಲ್ ಆಗಿದೆ ನನಗೆ. ನಾನು ಇದನ್ನು ನೋಡಿ ನನಗೆ ಬೈ ಮಾಡಿದಾಗ ನಾನು ಹಂಗೆ ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಯೂಸ್ ಇದೆ ಅಂತೇಳಿ. ನಿಜವಾಗ್ಲೂ ನಾನು ಇದು ತುಂಬ ಚೆನ್ನಾಗಿ ಯೂಸ್ಫುಲ್ ಇದೆ ಅನ್ನೋದಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ನಿಮಗೆ ನೋಡಿ, ಇದು ಬಂದುಬಿಟ್ಟು ಪೆನ್ನು, ಪೆನ್ನಿಗೋಸ್ಕರ ಕೊಟ್ಟಿರೋದು ಇದು ನೋಡಿ, ಪೆನ್ನು ಇಲ್ಲಿಗೆ. ಆಮೇಲೆ ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಇಲ್ಲಿ ಫೋಟೋಸು, ನಿಮ್ದೇನಾದರೂ ಫೋಟೋಸ್ ಇದ್ದರೆ ಇಲ್ಲಿ ಇಟ್ಕೋಬೋದು. ನಿಮ್ಮದು ಫೋಟೋಸ್ ಇದೆಯಾ ಮತ್ತು ಬೇರೆ ಏನಾದರೂ ಇಲ್ಲಿ ಫೋಟೋಸ್ ಇದ್ದರೆ ನೀವು ಇಲ್ಲಿಗೆ ಇಟ್ಕೋಬೋದು, ಫೋಟೋಸ್ ಇದ್ದರೆ, ಸರಿನಾ? ಆಮೇಲೆ ನಿಮಗೆ ನೋಡಿ ಆಯಿತಾ, ಮನಿಗೆ ಎರಡು ಕಡೆ ನಿಮಗೆ ಜಾಗ ಇದೆ ನೋಡಿ. ಇಲ್ಲಿ ಕೂಡ ನೀವು ಮನಿನ ಇಲ್ಲಿ ನೋಡಿ, ಮನಿನ ಇಲ್ಲಿ ಕೂಡ ನೀವು ಇಟ್ಕೋಬೋದು ಸೀಕ್ರೆಟಾಗೆ. ಅದಾದಮೇಲೆ ಮನಿನ ನೋಡಿ ಇಲ್ಲೂ ಕೂಡ ನೀವು ಮನಿನ ಇಟ್ಕೋಬೋದು. ನಿಮಗೆ ಅರ್ಜೆಂಟಿಗೆ ಏನಕ್ಕಾದರೆ ಮನಿ ಬೇಕಂದರೆ ನೋಡು, ಇಲ್ಲೂ ಕೂಡ ನೀವು ಮನಿನ ಇಟ್ಕೋಬೋದು. ಓಕೆ, ಆಮೇಲೆ ನೋಡಿ ಇಲ್ಲಿ ಬಂದುಬಿಟ್ಟು ನಿಮಗೆ ಕಾರ್ಡ್ಸು, ನಿಮ್ಮ ಹತ್ರ ಏನೆಲ್ಲ ಕಾರ್ಡ್ಸ್ ಇದೆ ನೋಡಿ, ಎ ಟಿ ಎಮ್ ಕಾರ್ಡ್ ಇರ್ಬೋದು, ಡೆಬಿಟ್ ಕಾರ್ಡ್ ಇರ್ಬೋದು, ಆಯಿತಾ, ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ನಿಮಗೆ ಎಷ್ಟು ಬೇಕಾದರೂ ಇದರಲ್ಲಿ ನೀವು ಇಡ್ಬೋದು. ನೋಡಿ, ನಿಮಗೆ ಎಲ್ಲದನ್ನು ಕೂಡ ಇದರಲ್ಲಿ ನೀವು ಕಾರ್ಡನ್ನು ಇಟ್ಕೋಬೋದು. ಇಲ್ಲಿ ನೋಡಿ, ನಿಮಗೆ ಎಲ್ಲ ಥರದ್ದು ಕಾರ್ಡ್ ಇಡೋಕ್ಕೂ ಪಾನ್ ಕಾರ್ಡು ಎಲ್ಲ ಕಾರ್ಡನ್ನು ನೀವು ಇದರಲ್ಲಿ ಇಟ್ಕೋಬೋದು. ನಿಮ್ಮ ಹತ್ರ ಎಷ್ಟು ಕಾರ್ಡ್ ಇದೆ ಅಷ್ಟನ್ನು ಕೂಡ ನೋಡಿ, ಐಡೆಂಟಿ ಕಾರ್ಡು ಐಡೆಂಟಿ ಕಾರ್ಡ್ ಕೂಡ ಇದರಲ್ಲಿ ಫಿಟ್ ಆಗುತ್ತೆ. ನೋಡಿ, ನೀವು ಎಲ್ಲ ಕಾರ್ಡು ಕೂಡ ನೀವು ಇದರಲ್ಲಿ ಇಟ್ಕೋಬೋದು, ಆಯಿತಾ? ಆಮೇಲೆ ನೋಡಿ, ನಿಮಗೆ ಇದರಲ್ಲಿ ಎಲ್ಲ ಇಟ್ಟ ಇಲ್ಲ ಎಲ್ಲ ಇಟ್ಟಾದಮೇಲೆ ನೋಡಿ ನಿಮಗೆ ಪರ್ಫೆಕ್ಟಾಗಿ ಇದು ಆಯಿತಾ ನಿಮಗೆ ಕ್ಲೋಸ್ ಆಗುತ್ತೆ ನೋಡಿ. ತುಂಬ ನಿಮಗೆ ಇದರಲ್ಲಿ ಟಿಕೆಟ್ ಕೂಡ ಇಡ ಟಿಕೆಟ್ ಕೂಡ ಇಟ್ಕೋಬೋದು. ತುಂಬ ಚೆನ್ನಾಗಿದೆ, ಲೆದರಿಂದು ತುಂಬ ಯೂಸ್ಫುಲ್ ಆಗಿರುತ್ತೆ. ನಾನು ಇದು ವಿಡಿಯೋ ಮಾಡೋಕ್ಕೆ ಮೇನ್ ಕಾರಣ ಏನು ಅಂದರೆ, ನಾವು ತುಂಬ ಇದು ಮಾಡೋದ್ರಿಂದ, ತುಂಬ ಪರ್ಸುಗಳನ್ನ ಮಾಡ್ಕೊಳೋದ್ರಿಂದ ಇದು ಒಂದೇ ಪರ್ಸಲ್ಲಿ ಎಲ್ಲದು ನಿಮಗೆ ಜಾಗ ಆಗುತ್ತೆ. ನಾನು ನೀವು ಬೈ ಮಾಡಿ ಅಂತಲ್ಲ ಇದನ್ನು ವಿಡಿಯೋ ಮಾಡಿದ್ದು, ಬಟ್ ಇದು ಯೂಸ್ಫುಲ್ ಆಗಿರುತ್ತೆ ನಿಮಗೆ. ಇದನ್ನು ಇದು ಇದು ಈ ಪರ್ಸು ಎಲ್ಲರಿಗೂ ಯೂಸ್ಫುಲ್ ಯೂಸ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ. Thank you very much ಈ ವಿಡಿಯೋ ನೋಡಿದ್ದಕ್ಕೆ.